Bheemateera ನ್ಯೂಸ್ಗೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟಿ.
ಅಂಬೇಡ್ಕರ್ ಜಯಂತಿ ಆಚರಣೆ ವೇಳೆ ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದಿರುವ ಘಟನೆ ವಿಜಯಪುರ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ನಡೆಯಿತು. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅಂಬೇಡ್ಕರ್ ವೃತ್ತಕ್ಕೆ ಆಗಮಿಸುವ ಮುನ್ನ ದಲಿತ ಸಂಘಟನೆ ಮುಖಂಡರು ಹಾಗೂ ಯತ್ನಾಳ್ ಬೆಂಬಲಿಗರ ನಡುವೆ ವಾಗ್ವಾದ ನಡೆಯಿತು. ಸಂವಿಧಾನ ಬದಲಾವಣೆ ಮಾಡುವವರು ಇಲ್ಲಿಗೆ ಬರಬಾರದು ಎಂದು ದಲಿತ ಮುಖಂಡರು ಗಲಾಟೆ ನಡೆಸಿ ಬಿಜೆಪಿ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿಯಿಂದ ದಲಿತರಿಗೆ ಅನ್ಯಾಯ ಎಂದು ಕರಪತ್ರ ಹಂಚಿಕೆ ಮಾಡುತ್ತಿದ್ದರು. ಆಗ ಇದಕ್ಕೆ ಶಾಸಕ ಯತ್ನಾಳ ಬೆಂಬಲಿಗರು ಆಕ್ಷೇಪ ವ್ಯಕ್ತಪಡಿಸಿದರು. ಈ ವೇಳೆ ಪರಸ್ಪರ ಎರಡು ಗುಂಪುಗಳ ನಡುವೆ ವಾಗ್ವಾದ, ಕೈಕೈ ಮಿಲಾಯಿಸುವ ಹಂತಕ್ಕೆ ಗಲಾಟೆ ಹೋಯಿತು. ಆದ್ರೆ ಹಿರಿಯ ಮುಖಂಡರ ಮಧ್ಯಸ್ಥಿಕೆಯಿಂದ ಪರಿಸ್ಥಿತಿ ಶಾಂತವಾಯಿತು. ಇತ್ತ ಪರಿಸ್ಥಿತಿ ಶಾಂತವಾಗುತ್ತಿದ್ದಂತೆ ಸ್ಥಳಕ್ಕೆ ಬಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು.
ಬಿಜೆಪಿ ತೊಲಗಿಸಿ ಆಮ್ಯಾಗ ಕರ್ನಾಟಕದಿಂದ ಹೇಳ್ಯಾರ, ಇದು ತಪ್ಪಿದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ, ಇವರು ಎಲ್ಲರಿಗೂ ಸಮನಾಗಿ ನೋಡ್ತಾರೆ. ಜಯಂತಿ ದಿವಸ ಈ ರೀತಿ ಮಾಡಿ ಎಲ್ಲರ ಮನಸ್ಸನ್ನು ಕದಲಿಸುವ ಕೆಲಸ ಮಾಡಕತ್ತಾರೆ ಇವರು. ಎಲ್ಲೋ ಕೆಲವೊಂದು ಜನ ಮಾಡ್ತಾರೆ, ಅದು ಒಳ್ಳೇದಲ್ಲ. ನಾವು ಹೇಳ್ತಾ ಇದ್ದೀವಿ, ನೀವು ಮತ ಕೇಳ್ರಿ, ಕಾಂಗ್ರೆಸ್ ಪರವಾಗಿ ಮಾತಾಡ್ರಿ, ಜಯಂತಿ ದಿವಸ ಯಾಕಂದ್ರೆ ಭಾರತ ದೇಶಕ್ಕೆ ಅದು ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ತಾ ಇದೀವಿ. ಅದನ್ನೇ ದೊಡ್ಡದು ಮಾಡಕತ್ತಾರ, ಅದು ಒಳ್ಳೇದಲ್ಲ. ಅದು ಬಾಬಾ ಸಾಹೇಬ್ರು ಏನು ಹೇಳ್ಯಾರ, ಬಾಬಾ ಸಾಹೇಬ್ರು ಏನು ಮಾಡ್ಯಾರ ದೇಶಕ್ಕೆ? ಇವ್ರು ಕಾಂಗ್ರೆಸ್ ಅವ್ರು ಮಾತಾಡ್ತಾರೆ ಇವತ್ತು. ಬಾಬಾ ಸಾಹೇಬ್ ಅಂತ್ಯಕ್ರಿಯೆ ಜಾಗ ಕೊಡ್ಲಾರ್ದವ್ರು ಇವರು ಮರ್ತರು, ಇವತ್ತು ಬಂದು ಹೇಳಕತ್ತಾರ. ಸಾಕಷ್ಟು SC ST ಅನುದಾನಗಳನ್ನ ಕಿತ್ಕೊಂಡ್ರು ತಮ್ಮ ಪುಕ್ಷಟ್ಟಿ ಯೋಜನೆ ಸಲುವಾಗಿ, ಅದನ್ನೆಲ್ಲ ಬಿಟ್ರು ಇವರು. ಅದೇ ಕರಪತ್ರ ಅನ್ಸೋದಾತಾರೆ ಇಲ್ಲಿ BJP ವಿರುದ್ಧ.
ಬಿಜೆಪಿ ವಿರುದ್ಧ.
ಆ ಅಂಬೇಡ್ಕರ್ ಜಯಂತಿ ದಿವಸ ಯಾಕಂತ ನಾವು ಕೇಳೋದು, ಫುಲ್ ಟೈಮ್ ಮಾಡಲ್ಲ ನೀವು, ಮನೆ ಮನೆ ಹೋರಿ, ನಿಮ್ಮ ಮತ ಕೇಳ್ರಿ, ಕಾಂಗ್ರೆಸ್ ಪರವಾಗಿ ಕೇಳ್ರಿ, ನಾವೆಲ್ಲ ಬೇಡತ್ತೀವಿ. ಏನು ಕೆಲಸ ಮಾಡಿ ತೋರ್ಸೋದಾದಾರ ಅವ್ರಿಗೆ. ತೋರ್ಸಿದ್ರೆ ಒಂದು ಲಿಸ್ಟ್ ಆಗ್ತದ, ಅದು ಗೊತ್ತಿಲ್ಲ ಅವ್ರಿಗೆ. ತೋರ್ಸಿದ್ರೆ ಒಂದು ಲಿಸ್ಟ್ ಪೂರ ಆತು ಒಂದು ದಿವಸ. ಏನು ನರೇಂದ್ರ ಮೋದಿ ಅವ್ರು ಏನು ಮಾಡ್ಯಾರ, BJP ಸರ್ಕಾರ ಏನು ಮಾಡ್ಯಾರ ಜನರಿಗೆ ಅಂತೇಳಿ. ಇಡೀ bijapur ನಗರ 25 ವರ್ಷದಿಂದ ಹಾಳಾಗಿ ಹೋಗಿತ್ತು. ಬಸನಗೌಡರು ಬಂದು ಯತ್ನಾಳವ್ರು ಬಂದ ಮ್ಯಾಗ, ಶಾಸಕರಾದ ಮ್ಯಾಗ ಬರೀ ಒಂದು 100 ಕೋಟಿ ರೂಪಾಯಿ ಅನುದಾನ ತೊಗೊಂಬಂದಾರ. ಇವ್ರು ಒಂದು 10 ಲಕ್ಷ ರೂಪಾಯಿ ಕೊಡೋದಾಗಲ್ತು, ಲೈಟ್ ಬಿಲ್ ಕೊಡೋದಾಗಲ್ತು ಇವ್ರು ಹಣೆ ಬರ್ಕ ಎಲ್ಲ ಪುಕ್ಷಟ್ ಯೋಜನೆ ಮಾಡಿ ಹಾಳು ಮಾಡಿಬಿಟ್ರೆ. ಪ್ರೇಮಾನ್ ಬ್ರದರ್ ಮಹಾನಗರ ಪಾಲಿಕೆ ಸದಸ್ಯರು.
ಚಾಕ್ಲೇಟ್ ಪ್ರಚಾರ ಮಾಡಿ ಗಲಾಟೆ ಆಯ್ತು, ಕಾಂಗ್ರೆಸ್ ಕಡೆದವ್ರು ಮಾಡ್ತಾ ಇದ್ದಾರೆ.
ಇಲ್ಲಿಂದ ಕೆಲವೊಂದು muslim ಸಂಘಟನೆಯವರು ವ್ಯವಸ್ಥಿತವಾಗಿ ದಲಿತ muslim ಅನ್ನೋಂಥ ಇಬ್ಬಾಗ ಮಾಡಲಿಕ್ಕೆ ಒಂದು ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪವಿತ್ರ ಆದಂಥ ಜನ್ಮ ದಿವಸ ಈ ರೀತಿ ಕೆಲಸ ಕುಕೃತ್ಯ ಮಾಡ್ತಾ ಇದ್ದಾರೆ. ಅವ್ರು ಹತಾಶೆ ಆಗ್ಯಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ಕೊಟ್ಟಟ್ಟು ಯಾರೂ ಕೊಟ್ಟಿಲ್ಲ. ಅವರ 5 ಕ್ಷೇತ್ರಗಳು, ಜನ್ಮ ತಾಳಿದಂಥ ಕ್ಷೇತ್ರ ಇರ್ಬೋದು, ಅವರು ಏನು ಇಂಗ್ಲೆಂಡ್ನಲ್ಲಿ ಕಲ್ತಂಥ ಒಂದು ಕೋಣೆ ಇರ್ಬೋದು, ಅವರು ದೆಹಲಿಯಲ್ಲಿ ಕೊನೆ ಉಸಿರೆಳೆದಂಥ ಒಂದು ಮನೆ ಇರ್ಬೋದು, ನಾಗ್ಪುರದ ದೀಕ್ಷಾಭೂಮಿ ಇರ್ಬೋದು, ಎಲ್ಲನೂ ಪಂಚತೀರ್ಥಗಳ ತಿಳಿಯುತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ.
ಇವ್ರು ಮಾಡಿದ ತಪ್ಪು
ಇವರು ತಪ್ಪು ಅಷ್ಟೇ ಅಲ್ಲ, ಇವರು ದುರುದ್ದೇಶ ಪೂರ್ವಕವಾಗಿ ಕೆಲವೊಂದು ಬಿಜಾಪುರ ಕಿಡಿಗೇಡಿಗಳದಾವ, muslim ಕಿಡಿಗೇಡಿಗಳು ಇದನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ಸರ್. ತುರುವೇಕೆರೆ, ತುಮಕೂರಿನ ತುರುವೇಕೆರೆಯಲ್ಲಿ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ದಾರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ. ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಹಳ್ಳಿಯ ತಾಯಂದಿರರು ದಾರಿ ತಪ್ಪಿದ್ದಾರೆ.
ನೋಡಿ, ನಾ ಏನು ಅದಕ್ಕೆ ಕುಮಾರಸ್ವಾಮಿ ಅವರು ಇದಕ್ಕೇನು ಪ್ರತಿಕ್ರಿಯೆ ಕೊಡೋದಿಲ್ಲ. ಆದರೆ ಇವೆಲ್ಲ ಗ್ಯಾರಂಟಿಗಳು ಲೋಕಸಭೆ ಚುನಾವಣೆವರೆಗೆ ಅಟ್ಟೇ ಇರ್ತವೆ. ಲೋಕಸಭಾ ಚುನಾವಣೆ ಆದ ನಂತರ ಈಗಾಗಲೇ ಒಂದು 3-4 ಶಾಸಕರು ಕಾಂಗ್ರೆಸ್ನವ್ರು ಹೇಳಿದ್ದಾರೆ, ಬಾಲಕೃಷ್ಣ, ಮಾಗಡಿ ಬಾಲಕೃಷ್ಣ, ನೀವು ಒಂದು ವೇಳೆ ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ರೆ ನಾವೆಲ್ಲ ಗ್ಯಾರಂಟಿ ಬಂದ್ ಮಾಡ್ತೀವಿ ಅಂತೇಳಿ. ರಾಯರೆಡ್ಡಿ ಅವ್ರು ಹೇಳ್ಯಾರ, ಇದು ಭಾಳ ದೊಡ್ಡ ಹೊರೆ ಐತಿ ನಮ್ಮ ಸರ್ಕಾರ ರಾಜ್ಯ ಬಕ್ಕಸಕ್ಕೆ ಅಂತೇಳಿ. ಇವೆಲ್ಲ ಏನು ಸ್ಕೀಮ್ ಅದಾವು ಕೇವಲ ಲೋಕಸಭೆ ಚುನಾವಣೆಯವ್ರಿಗೆ ಮಾತ್ರ ಇರ್ತದೆ. ಲೋಕಸಭೆ ಚುನಾವಣೆ ಆದಮೇಲೆ ಹಂತ ಹಂತವಾಗಿ ಒಂದೊಂದು ನೆಪ ಮಾಡಿ ಈಗಾಗಲೇ ಕೊಡಬೇಕಾದ್ರೆ ನೆಪ ಮಾಡಿ ಕೊಟ್ಟಾರ. 10 ಕಿಲೋ ಕೊಡ್ತೀನಿ ಅಂತಿದ್ರು 5 ಕಿಲೋ ರೊಕ್ಕ ಕೊಡ್ತಾ ಇದ್ದಾರೆ. 200 ಯೂನಿಟ್ ಕೊಡ್ತೀನಿ ಅಂತಿದ್ರು ಈಗ ನೀವು ಎಷ್ಟು ಬಳಕೆ ಮಾಡ್ತೀರಿ ಅದರ 10% ಅಂತಾರೆ. ಹೀಗೆ ನೂರಾರು ಕಂಡೀಷನ್ ಹಾಕಿ ಇವತ್ತೇನು ಮಾಡ್ತಾ ಇದ್ದಾರೆ. ಚುನಾವಣೆ ನಂತರ ಯಾವ ಗ್ಯಾರಂಟಿನೂ ಉಳಿದಿಲ್ಲ, ಕಾಂಗ್ರೆಸ್ ಸರ್ಕಾರನೂ ಗ್ಯಾರಂಟಿ ಇಲ್ಲ.
ವಿಧವಾ ಪೆನ್ಷನ್ದವ್ರಿಗೆ ಬಂದ್ ಮಾಡ್ಯಾರ್ರಿ.
ಈಶ್ವರಪ್ಪರ ಪರವಾಗಿ ಪ್ರಚಾರ ಮಾಡಿದ್ರು, ಯಡಿಯೂರಪ್ಪನವ್ರ ಪರವಾಗಿ ಪ್ರಚಾರ ಮಾಡ್ತಾರೆ ತಾವು?
ಯಾರು ನಾಯನ ಶಿವಮೊಗ್ಗದಾಗ ದೊಡ್ಡ ದೊಡ್ಡ ನಾಯಕರು ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರು ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರ ಸಣ್ಣ ಮಗ ರಾಜ್ಯಾಧ್ಯಕ್ಷ ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ ಅದಾರ. ಅವರು ಮೂರು ಮಂದಿ ಇದ್ದಾಗ ನಮ್ದೇನು ಕೆಲಸ ಐತೆ ಅಲ್ಲಿ?
ಸರ್, ನಿರಾಣಿ ಅವರು ಪಂಚಮಸಾಲಿ ಶ್ರೀಗಳ ಬಗ್ಗೆ ವಾರ್ನಿಂಗ್ ಮಾಡಿದ್ದಾರೆ, ರಹಸ್ಯ ಬಿಚ್ಚಿಡ್ತೀನಿ ಆ ಥರ ಎಲ್ಲ ಮಾತಾಡಿದ್ದಾರೆ.
ಯಾರ್ಯಾರ ರಹಸ್ಯ, ಯಾರ್ಯಾರು ಎಲ್ಲರ ರಹಸ್ಯ ಅವರು ಎಲ್ಲರದು ಇದ್ದೇ ಇರ್ತೈತೆ. ಅವೆಲ್ಲ ಅಂತ ಹಲ್ಕ ಮಾತಾಡೋರ ಬಗ್ಗೆ ನಾ ಪ್ರತಿಕ್ರಿಯೆ ಕೊಡೋದಿಲ್ಲ.
ಎಸ್, ಶಿವಾನಂದ ಪಾಟೀಲ್ ಅವರು ಹೇಳಿದ್ದಾರೆ.
ಅವ ಮತ್ತು ಪ್ರತಿ ಚುನಾವಣೆದಾಗ ಆಹ್ವಾನ ಕೊಡ್ತಾನ ಅವನು. ಅವನದು ಉದ್ಯೋಗ ಅದು. ಈ ಒಂದು ಉದ್ಯೋಗ ಮಾಡಿಕೊಂಡೇ ಅವನು ಜೀವನ ಮಾಡ್ತಾನೆ. ಈ ಬಾಗಲಕೋಟೆಗೆ ಹೋಗಿ ನಿಂದ್ರಿಸ್ಯಾನ ಮಗಳನ್ನ. ಬಾಗಲಕೋಟೆದಾಗನವರು ನಾ ಹೇಳ್ತೀನಿ ಮತ್ತು ಅಲ್ಲಿ ಹೊಂಟಿನಿ ಸಾವಳಗಿ ಮತ್ತು ಅಲ್ಲಿ ಏನು ಹೇಳೋದೆಲ್ಲ ಹೇಳ್ತೀನಿ. ಶಿವಾನಂದ ಪಾಟೀಲ್ ಪಕ್ಷೇತರ ನಾಳೆ ಡಿಲಿಮಿಟೇಷನ್ ಆಗ್ತೈತಿ ಲೋಕಸಭೆ ವಿಧಾನಸಭೆ. ಅವಾಗ 3 ಲೋಕಸಭೆ ಆಗ್ತವೆ, ಬಿಜಾಪುರ ಬಾಗಲಕೋಟೆ ಕೂಡಿ ಜನರಲ್ ಆಗ್ತೈತೆ. ಅವ್ನು ಗಂಡ ಸ್ಥಾನ ಇದ್ರೆ ಬಂದು ನಿಂದ್ರತ್ತಳೆ, ನಾನು ನಿಂದ್ರ.
Yes sir, thank you.
ನಮ್ಮ ಭಾರತ ದೇಶದ ಹೆಮ್ಮೆಯ ಪುತ್ರ, ಭಾರತ ರತ್ನ, ಈ ದೇಶಕ್ಕೆ ವಿಶ್ವದಲ್ಲೇ ಒಂದು ಶ್ರೇಷ್ಠವಾದಂಥ ಸಂವಿಧಾನವನ್ನು ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದಂದು ಅವರಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವದಲ್ಲೇ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ನಮ್ಮ ಭಾರತ ದೇಶಕ್ಕೆ ಕೊಟ್ಟಿರುವಂಥದ್ದು. ಇವತ್ತು ಬುದ್ಧ ಮತ್ತು ಬಸವಣ್ಣವರು ಸಿದ್ಧಾಂತಗಳನ್ನ ನಮ್ಮ ಸಂವಿಧಾನದಲ್ಲಿ ನಾವು ಕಾಣ್ತೇವೆ. ಹೀಗಾಗಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಬಂದು ಇಲ್ಲಿ ನನ್ನ ಗೌರವನ ಸಮರ್ಪಣೆ ಮಾಡಿದ್ದೇನೆ. ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ನಾನು ಸಾರ್ವಜನಿಕ ಸಭೆಯಲ್ಲಿ ಇವತ್ತೊಂದು ದಿವಸ ಏನು ಜಿಲ್ಲಾ ಆಡಳಿತದಿಂದ ಸಭೆ ಆಗಬೇಕಾಗಿತ್ತು, ಆ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜನತೆ ಇವತ್ತು ಸಂಭ್ರಮದಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ನಾನು ನನ್ನ ನಮನಗಳನ್ನು ಸಲ್ಲಿಸಿ ಜನತೆಗೆ ಇವತ್ತು ಶುಭಾಶಯಗಳನ್ನು ಕೋರ್ತೇನೆ.
ಸರ್, ತುಮಕೂರು ತುರುವೇಕೆರೆಯಲ್ಲಿ ಕುಮಾರಸ್ವಾಮಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಗ್ರಾಮೀಣ ಭಾಗದ ಮಹಿಳೆಯರು ದಾರಿ ತಪ್ಪಿದ್ದಾರೆ, ವಿವಾದಾತ್ಮಕವಾದ ಹೇಳಿಕೆ.
ದಾರಿ ತಪ್ಪಿದ್ದಾರೆ.
ದಾರಿ ತಪ್ಪಿದಾರಂದ್ರೆ ಏನು ಅಂತ ಕೇಳ್ಬಿಡಿ ಅವ್ರಿಗೆ. ಅದೊಂದು ಸ್ಪಷ್ಟ ಮಾಡಿಬಿಡ್ಲಿ. ವಿವಾದ ಕೂಡ ಏನ್ರಿ, ಏನು ದಾರಿ ತಪ್ಪಿದಾರ ಅಂತೇಳಿ. ಏನು ಮಕ್ಕಳನ್ನ ಹಣವನ್ನು ಬಳಸ್ಕೊಂಡು ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇರೋದು ದಾರಿ ತಪ್ಪಿದಂಗ? ಆ ಹಣವನ್ನು ಬಳಸ್ಕೊಂಡು ಒಳ್ಳೆ ಒಂದು ಊಟವನ್ನು, ಹಸದ ಹೊಟ್ಟೆಗೆ ಊಟವನ್ನು ಹಾಕುವಂಥ ದಾರಿ ತಪ್ಪಿದಂತನ? ಒಳ್ಳೆಯ ಬಟ್ಟೆಯನ್ನು ಅವತ್ತು ಸಹ ಹಾಕೊಂಡಿರುವಂಥದ್ದು ದಾರಿ ತಪ್ಪಿದಂತನ? ಗ್ಯಾಸ್ ಸಿಲಿಂಡರು ಇನ್ನಿತರ ಎಲ್ಲ ಪದಾಂತರಗಳು ಇವತ್ತಿನ ದಿವಸ ನಮ್ಮ ಅಡುಗೆ ಎಣ್ಣೆ ಎಲ್ಲನೂ ತುಟ್ಟಿ ಆಗಿದೆ. ಆ ತಟ್ಟೆ ಆದ್ಮೇಲೆ ಸಮಾಧಾನ ಪಟ್ಕೊಂಡು ಇವತ್ತಿನ ದಿವಸ ಅವರು ಮನೆ ನಡೆಸ್ತಾ ಇರೋದು ಇವತ್ತಿನ ದಿವಸ ದಾರಿ ತಪ್ಪಿದ್ದನ್ನ. ದಾರಿ ತಪ್ಪಿದ್ದಂದ್ರೆ ಏನು ಅಂತ ಕೇಳಿ, ಬಹುಶಃ ಕುಮಾರಸ್ವಾಮಿ ಅವರು BJPಗೆ ಹೋಗಿ ಅವ್ರು ದಾರಿ ತಪ್ಪಿದಾರೆ. ಈ ದಾರಿ ತಪ್ಪಿದ ಮ್ಯಾಗ ದಾರಿ ತಪ್ಪಿದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ.
ಈಗ ಕೆಲ ನಿಮಿಷಗಳಿಂದ ಇಲ್ಲೊಂದು ಸಣ್ಣ ಗಲಾಟೆ ಆಯಿತು. ಇಲ್ಲೊಂದು ಗಲಾಟೆ ಆಯಿತು, ಬಿಜೆಪಿ ಮತ್ತು ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಗಲಾಟೆ ಆಯಿತು.
ಏನು
ಪಾಂಪ್ಲೆಟ್ ಹಂಚೋ ವಿಚಾರದಲ್ಲಿ.
ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಾಗ.
ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ. ಅವರು ಇಡೀ ವಿಶ್ವದ ಆಸ್ತಿ, ಭಾರತ ದೇಶದ ಆಸ್ತಿ, ಕಾಂಗ್ರೆಸ್ನವ್ರದ್ದು ಆಸ್ತಿ, BJP ಅವ್ರದ್ದು ಆಸ್ತಿ, ಎಲ್ಲದೂ ಆಸ್ತಿ. ಹಂಗೆ ನೋಡ್ಬೇಕಾದ್ರೆ ಇವತ್ತು ದಿವಸ ಈ ಮೂರ್ತಿ ಇವತ್ತು ದಿವಸ ನಾವು ಪ್ರಚಾರ ಮಾಡ್ಬೇಕಾಗಿದ್ರೆ ನಾನು ಉದ್ಘಾಟನೆ ಮಾಡಿಲ್ಲ ಇದನ್ನ. ಈ ಮೂರ್ತಿ ಮೊದಲು ಚಿಕ್ಕದಾಗಿತ್ತು, ನಿಮ್ಗೆ ಗೊತ್ತಿದೆ. ಇವತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮತ್ತು ವಿಶೇಷವಾಗಿ ನಮ್ಮ ನೀರಾವರಿ ಸದನಲ್ಲಿ ನಾನು ಈ ಮೂರ್ತಿಗೆ ಹಣವನ್ನು ಕೊಟ್ಟು ದಿವಸ ಇದೊಂದು ಭವ್ಯವಾದಂಥ ಸರ್ಕಲ್ ಮೂರ್ತಿ ಮಾಡಿದ್ದೇನೆ.
ಅಂಬೇಡ್ಕರ್ ಅವರು ಪಕ್ಷಾತೀತ ಅಂತ ಹೇಳ್ತಾರೆ.
ಪಕ್ಷಾತೀತ, ಜಾತ್ಯತೀತನೂ ಕೂಡ. ಅಂಬೇಡ್ಕರ್ ಕೇವಲ ದಲಿತರ ಆಸ್ತಿ ಅಲ್ಲ ಅದು. ಇವತ್ತು ನಾವು ನೀವು ಏನು ಮಾತಾಡ್ತಾ ಇದೀವಲ್ಲ, ನಮ್ಮ ಮಾತನಾಡಕ್ಕೆ ಹಕ್ಕು ಸಿಕ್ಕಿರುವಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಪ್ರತಿಯೊಬ್ಬರಿಗೂ ಓಟಿನ ಅವಕಾಶ ಸಿಕ್ಕಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಮೆರಿಕಾದ ರಾಷ್ಟ್ರ ಅನೇಕ ಶತಮಾನದಿಂದ ಅವರು ಇವತ್ತು ಸಹ ಮಹಿಳೆಯರಿಗೆ ಮತದಾನ ಹಕ್ಕು ಸಿಕ್ಕಿರಲಿಲ್ಲ. ಮತ್ತು ಒಬ್ಬ ವ್ಯಕ್ತಿಗೆ ಒಂದು ಓಟು, ಎಷ್ಟೇ ಶ್ರೀಮಂತ ಇರಲಿ ಬಡವ ಇರಲಿ, ಸಮಾನತೆ, ನ್ಯಾಯ ಎಲ್ಲವನ್ನ ಕೂಡ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ.
ಸಮಾನ ಅಧಿಕಾರ.
ಹೀಗಾಗಿ ಅವ್ರು ಸ್ಮರಣೆ ಮಾಡುವಂಥದ್ದು ರಾಜಕೀಯ ಬೇಡ. ಈ ಸಣ್ಣ ಪುಟ್ಟ ಗಲಾಟೆಗಳಿರ್ತವೆ, ಅದನ್ನ ನಿರ್ಲಕ್ಷ್ಯ ಮಾಡುವಂತೆ. ಇವತ್ತಿನ ದಿವಸ ಅದು ಬೇಡ.
Okay sir, okay.
ಇವತ್ತಿನ ದಿವಸ ಅಂಬೇಡ್ಕರ್ ಅವರು ಶ್ರೇಷ್ಠರು, ವಿಶ್ವಮಾನವರು, ಏನ ಭಾರತ ರತ್ನ ಅವರು ದಿವಸ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತವ್ರು, ಅದನ್ನ ಎಲ್ಲರೂ ಕೂಡ ಆಚರಣೆ ಮಾಡೋಣ. ಇದಕ್ಕೆ ವಿವಾದ ಬೇಡ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Bheema Teer News.